Welcome to Kala Vlogs. So ನಾನಿವತ್ತು ಭಗವದ್ಗೀತೆನ ಓದ್ತಾ ಇದ್ದೆ. ನಾನಿವಾಗ ಶ್ಲೋಕ 18, ಅಧ್ಯಾಯ 9. ಸೊ ಈ 9ನೇ ಅಧ್ಯಾಯ 18ನೇ ಶ್ಲೋಕದಲ್ಲಿ ಭಗವಂತ ಏನು ಹೇಳ್ತಿದ್ದಾನಪ್ಪ ಅಂತಂದರೆ, ನಾನೇ ಗುರಿಯು, ನಾನೇ ಪೋಷಿಸುವವನು, ನಾನೇ ಯಜಮಾನನು, ನಾನೇ ಸಾಕ್ಷಿ, ನಾನೇ ನಿವಾಸ, ನಾನೇ ಆಶ್ರಯ, ನಾನೇ ಅತ್ಯಂತ ಆಪ್ತ ಗೆಳೆಯ, ನಾನೇ ಸೃಷ್ಟಿ, ನಾನೇ ಪ್ರಳಯ, ನಾನೇ ಎಲ್ಲಕ್ಕೂ ಆಧಾರ, ನಾನೇ ವಿಶ್ರಾಂತಿ ತಾಣ, ನಾನೇ ಶಾಶ್ವತವಾದ ಬೀಜ. ಸೊ ನೋಡಿ, ನಾವೇನು ಮಾಡ್ತೀವಿ ಅಂತಂದರೆ, ಕೃಷ್ಣನ್ನ ಅಲ್ಟಿಮೇಟ್ ಗಾಡ್ ಅಂತಂದು ನಾವು ಎಲ್ಲರೂ ಅದನ್ನು ಒಪ್ಕೊಳ್ಳಲ್ಲ. ಬಹುಶಃ ಸುಮಾರು ಜನ ಅವ್ರದ್ದೇ ಆದ ಮನೆ ದೇವರು ಅಂತ ಇರ್ತಾರೆ, ಅಥವಾ ಒಂದು ಏನೋ ಭಕ್ತಿ ಮಾಡೋಕ್ಕೆ ಒಂದು ದೇವ್ರನ್ನ ಅಂತ ಎಲ್ಲರೂ ಒಂದು ಇದನ್ನ ವಿಧಿನ ಪಾಲಿಸ್ತಾ ಇರ್ತಾರೆ ಅಲ್ವಾ? ಸೊ ಇಲ್ಲಿ ಕೃಷ್ಣ ಏನು ಹೇಳ್ತಾ ಇದ್ದಾನೆ ಅಂತಂದ್ರೆ, ಎಲ್ಲರೂ ಪೂಜಿಸುವ ಕಟ್ಟ ಕಡೆಯ ಗುರಿ ಬಂದ್ಬಿಟ್ಟು ಅವನೇ, ಕೃಷ್ಣನೇ. ಕೃಷ್ಣನನ್ನು ಅರಿಯದವನು ದಾರಿ ತಪ್ಪಿದ್ದಾನೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಆಮೇಲೆ ಪ್ರಗತಿ ಎಂದು ಕರೆಯುವ ಅವನು ಪ್ರಾಣವು ಪಾರ್ಶ್ವಿಕವಾದದ್ದು ಅಥವಾ ಭ್ರಾಂತಿಯಿಂದ ಕೂಡಿದ್ದು. ಬೇರೆ ಬೇರೆ ದೇವತೆಗಳನ್ನು ತಮ್ಮ ಗುರಿಯನ್ನಾಗಿ ಮಾಡಿಕೊಂಡವರು ಅನೇಕರಿದ್ದಾರೆ. ಆಯಾ ದೇವತೆಗಳಿಗೆ ಸಂಬಂಧಿಸಿದಂತೆ ಬೇರೆ ಬೇರೆ ವಿಧಾನಗಳನ್ನು ಕಟ್ಟುನಿಟ್ಟಾಗಿ ಅನುಸರಿಸಿ ಅವರು ಚಂದ್ರಲೋಕ, ಸೂರ್ಯಲೋಕ, ಇಂದ್ರಲೋಕ, ಮಹರ್ಲೋಕ ಮೊದಲಾದ ವಿವಿಧ ಲೋಕಗಳನ್ನು ತಲುಪುತ್ತಾರೆ. ಆದರೆ ಇಂತಹ ಲೋಕಗಳಲ್ಲಿ ಕೃಷ್ಣನ ಸೃಷ್ಟಿಯಾದದ್ದರಿಂದ ಏಕಕಾಲದಲ್ಲಿ ಅವು ಕೃಷ್ಣನೂ ಹೌದು, ಕೃಷ್ಣನಲ್ಲದ್ದೂ ಹೌದು ಅಂತ ಹೇಳ್ತಾ ಇದ್ದಾರೆ. ಸೊ ಬೇಸಿಕಲಿ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ನಾವು ವಿವಿಧ ಲೋಕದ ಅಧಿಪತಿಗಳನ್ನ ಅಥವಾ ಅವರ ದೇವತೆಗಳನ್ನ ನಾವು ಪೂಜಿಸ್ತೀವಿ. ಸೊ ಅದೆಲ್ಲ ನಾವು ಎಲ್ಲೇ ನನ್ಗೇನೋ ಬೇಕಪ್ಪ, ಈಗ ಫಾರ್ ಎಕ್ಸಾಂಪಲ್ ನಮ್ಗೊಂದು ಮನೆ ಬೇಕು, ನಮ್ಗೊಂದು ಕಾರ್ ಬೇಕು, ನಮ್ಗೇನೋ ಒಂದು ಮಕ್ಕಳಾಗಬೇಕು ಅಂತಂದು ಯಾವ್ಯಾವುದೋ ದೇವಸ್ಥಾನಕ್ಕೆ ಹೋಗಿ ಏನೇನೋ ವ್ರತ ಹಿಡಿದು ನಾವೆಲ್ಲ ಪೂಜೆ ಮಾಡ್ತೀವಿ. But at the end of the day ಆ ವರ ನಮಗೆ ಒಲಿಬೇಕು ಅಂತಂದ್ರೆ ಅದು ಕೃಷ್ಣನಿಂದನೇ ಅವ್ರು ಗ್ರ್ಯಾಂಟ್ ತೊಗೊಂಡು ಬರಬೇಕು ಅಂತಂದು ಇಲ್ಲಿ ಹೇಳ್ತಾ ಇರೋದು ಬೇಸಿಕಲಿ. ಸೊ ಇಲ್ಲಿ ಆ್ಯಕ್ಚುಲಿ ಇದರ ಒಂದು ಸಾರಾಂಶ ಏನಪ್ಪಾ ಅಂತಂದ್ರೆ, ನೀವು ಅಲ್ಲಿ ಇಲ್ಲಿ ಎಲ್ಲ ಅಲ್ಲಾಡೋದಕ್ಕಿಂತ ಡೈರೆಕ್ಟಾಗಿ ನನ್ನನ್ನೇ ಬೇಡಿ, ನಾನೇ ಕೊಡುವವನು, ನಾನೇ ಕೆಡಿಸುವವನು, ಎಲ್ಲ ಒಂದು ಹುಲ್ಕಡ್ಡಿ ಅಳ್ಳಾಡಬೇಕು ಅಂತಂದ್ರು ಅದು ಕೃಷ್ಣನ ಪರ್ಮಿಷನಿಂದನೇ ಆಗುತ್ತೆ, ಇಲ್ಲ ಅಂತಂದರೆ ಆಗಲ್ಲ ಅಂತಂದು ಅನ್ನೋದು ಭಗವದ್ಗೀತೆಯಲ್ಲಿ ಹೇಳ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಇನ್ನೂ ಒಂದು ಎಕ್ಸಾಂಪಲ್ ಇಲ್ಲಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತಂದರೆ, ನಾವು ಒಂದು ಕಟ್ಟಡ, ಒಂದು ಡೆಸ್ಟಿನೇಷನ್ ಅಂತ ಇಟ್ಕೊಳ್ಳೋಣ. ನಾವು ಅಲ್ಲಿಗೆ ಹೋಗಬೇಕು ಅಂತಂದರೆ ಒಂದು ಎಲಿವೇಟರ್ ಇರುತ್ತೆ, ಒಂದು ಮೆಟ್ಲಿರುತ್ತೆ. ಈಗ ಸಾಮಾನ್ಯವಾಗಿ ಜನಗಳು ಏನು ಪ್ರಿಫರ್ ಮಾಡ್ತಾರೆ, ಎಲಿವೇಟರ್ನೇ ಅಲ್ವಾ, ಲಿಫ್ಟ್ನೇ ಅಲ್ವಾ ಎಲ್ಲರೂ ಇದು ಮಾಡೋದು. ಸೊ ಮೆಟ್ಲು ಹತ್ಕೊಂಡೆಲ್ಲ ಕಷ್ಟಪಟ್ಕೊಂಡು ಯಾಕೆ ಹೋಗಬೇಕು ಅಂತ ಇದು ಮಾಡ್ತಾರೆ. ಸೊ ಅದನ್ನೇ ಇಲ್ಲಿ ಕೃಷ್ಣ ಇಷ್ಟು ಸರಳವಾಗಿ ಇದರಲ್ಲಿ ಅರ್ಥ ಮಾಡಿಸಿದ್ದಾರೆ ಅಂತಂದರೆ, ಇದು ಈ ಬುಕ್ ನಾನು ನಿಮಗೆ ಆಲ್ರೆಡಿ ನಾನು ನಿಮಗೆ ಹೇಳಿದ್ದೆ, ಇದು ಅಮೆಜಾನ್ನಲ್ಲಿದೆ, ಭಗವದ್ಗೀತಾ ಯಥಾರೂಪ ಅಂತಂದು ಹೇಳ್ಬಿಟ್ಟು. ದಯವಿಟ್ಟು ಇದನ್ನು ನೀವು ಪರ್ಚೇಸ್ ಮಾಡಿ, ಇದನ್ನು ಓದಿ ಅಂತಂದು ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಇಷ್ಟು ಅರ್ಥಗರ್ಭಿತವಾಗಿ ಇದರಲ್ಲಿ ಹೇಳಿದ್ದಾರೆ. ನಾವು ಎಲ್ಲೆಲ್ಲೋ ಹೋಗಿ ಯಾವ್ದ್ಯಾವುದೋ ನಾವು ದೇವತೆಗಳನ್ನ ಬೇಡ್ತೀವಿ. ನೋಡಿ, ದೇವತೆಗಳು ಮುಕ್ಕೋಟಿ ದೇವತೆಗಳಿದ್ದಾರೆ, ಆದರೆ ದೇವರು ಒಬ್ಬನೇ ಇದ್ದಾನೆ, ಅದು ಕೃಷ್ಣ ಅಂತ ನಾನು ಅದನ್ನು ಭಗವದ್ಗೀತೆಯಲ್ಲಿ ತಿಳಿಸಿಕೊಡ್ತಾರೆ. ಸೊ ನಾನು ಕೂಡ ಮುಂಚೆ ಎಲ್ಲರ ಥರನೇ ನಾನು ಬೇರೆ ಬೇರೆ ದೇವಸ್ಥಾನಕ್ಕೆ ಹೋಗೋದು, ಬೇರೆ ಬೇರೆ ವಿಧಿನ ಪಾಲಿಸೋದು, ಪೂಜಾ ವಿಧಾನನ ಮಾಡೋದು ಎಲ್ಲ ಮಾಡ್ತಾ ಇದ್ದೆ. ಕೆಲವೊಂದು ಇವಾಗಲೂ ನಾನು ಏನೋ ಹರಕೆಗಳನ್ನ ನಾನು ಹೊತ್ಕೊಂಡ್ಬಿಟ್ಟಿದ್ದೀನಿ ಅಂತಂದರೆ ಅದನ್ನು ನೆರವೇರಿಸೋದಿದೆ. But at the end of the day ಇವಾಗ ರಿಯಲೈಸೇಷನ್ ಆಗಿದೆ ನಮಗೆ, ಅಲ್ಟಿಮೇಟ್ ಗಾಡ್ ಕೃಷ್ಣನೇ ಅಂತಂದು. ಯಾವ ದೇವತೆ ಹತ್ರನೂ ನೀವು ಹೋದ್ರೂ ಅವರು ಅದನ್ನು ತೊಗೊಂಡು ಬರಬೇಕು, ಅದನ್ನು ನಿಮಗೋಸ್ಕರ ಅಂತಂದರೆ ಗ್ರ್ಯಾಂಟ್ ಮಾಡಿಬಿಟ್ಟು ಅದು ಕೃಷ್ಣನಿಂದನೇ ಸಾಧ್ಯ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೃಷ್ಣನ ದಿನನಿತ್ಯ ನೆನೀರಿ ಅಂತಂದು ನಾನು ಹೇಳ್ತೀನಿ. ಹರೇ ಕೃಷ್ಣ.